ಈ ವರ್ಷದ ಸಾಗರದ ಮಾರಿಕಾಂಬಾ ಜಾತ್ರೆಯು ವಿಶೇಷ ಆಕರ್ಷಣೆಯಿಂದ ಕೂಡಿದ್ದು, ಇದರಲ್ಲಿ ಬಹುಮುಖ್ಯವಾಗಿ ಲೋಹದ ಹಕ್ಕಿ ಸೇವೆ ಆರಂಭಗೊಂಡಿದೆ. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕ ಗೋಪಾಲಕೃಷ್ಣ ಬೇಳೂರು ಮತ್ತು ಜಿಲ್ಲಾಧಿಕಾರಿಗಳು ಹಾಗೂ ಸಾಗರ ಉಪವಿಭಾಗಾಧಿಕಾರಿಗಳು ಹೆಲಿಕಾಪ್ಟರ್ನ ಟೆಸ್ಟ್ ಡ್ರೈವ್ ನಡೆಸಿದರು. ಜಾತ್ರೆಗೆ ಆಗಮಿಸುವ ಭಕ್ತರಿಗೆ ಈ ವಿಶೇಷ ಸೇವೆ ಹೊಸ ಅನುಭವ ನೀಡಲಿದ್ದು, ಇದರ ಒಂದು ಅವಕಾಶವನ್ನು ಪಡೆದುಕೊಳ್ಳಬೇಕು ಎಂದರು. ಹಾಗೆಯೇ ಸಾಗರ ಜಾತ್ರೆಯು ತುಂಬಾ ವಿಶೇಷತೆಗಳಿಂದ ಕೂಡಿದೆ ಮತ್ತು ತಾಯಿಯ ಅನುಗ್ರಹದಿಂದ ಎಲ್ಲವೂ ಸುಸೂತ್ರವಾಗಿ ನಡೆಯುತ್ತಾ ಬಂದಿದೆ ಎಂದರು.
ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಯೋ ವೇದಾಂತಿ ವೇದಾಂತಿ ಧಾನ್ಯಂ ಸುಮಂಗಲವಸ್ತು ಚ ದೇವಿ ಮೇ ದೇವ ಆರೋಗ್ಯಂ ಪಶುರತ್ನಾನಿ ಸಂಪದ ಯಂತ್ರ ಮಹಾಲಕ್ಷ್ಮಿ ಆಶೀರ್ವಾದ ವರಪ್ರಸಾದೇನ ಇಷ್ಟಾರ್ಥ ಸಿದ್ಧಿರಸ್ತು.
ಎಲ್ಲದೂ ಇದೆ. ರೈನ್ ಡ್ಯಾನ್ಸ್ ಇದೆ, ಮ್ಯೂಸಿಕ್ ಡ್ಯಾನ್ಸ್ ಇದೆ, ಎಲ್ಲವೂ ಇದೆ. ಎಲ್ಲ ಮಕ್ಕಳು ಯಾರು ಫ್ಯಾಮಿಲಿ ಬಂದರೆ ಒಂದು ದಿವಸ ಫುಲ್ ಅಲ್ಲೇ ಇರಬೇಕು. ಆ ಥರ ವ್ಯವಸ್ಥೆಯನ್ನು ಜೋಗದಲ್ಲಿ ಮಾಡ್ತೀವಿ.
ಯಾವಾಗ ಓಪನ್ ಆಗ್ಬೋದು?
ಅದು ಮಾರಿಕಾಂಬ ಜಾತ್ರೆ ಪ್ರಯುಕ್ತವಾಗಿ ಬೋಟಿಂಗ್ ಆಯಿತು. ಆಮೇಲೆ ಹೆಲಿಕಾಪ್ಟರ್ ತರ್ತೀವಿ ಅಂತ ಹೇಳಿದ್ದೀವಿ. ಸ್ವಲ್ಪ ತಾಂತ್ರಿಕ ಇದಾಗಿ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಇವತ್ತು ಬಂದಿದೆ, ಹೆಲಿಕಾಪ್ಟರ್ ಬಂದಿದೆ. ರಾಜೀವ್ ಅಂತ ಪೈಲಟ್ ಇವರು ಇಲ್ಲಿ ಬಂದಿದ್ದಾರೆ ಇವತ್ತು. ಬಹುಶಃ ಹೊಸದೇ ಬಂದಿರಬೇಕು, ಚೆನ್ನಾಗಿದೆ. ಬಟ್ ಇವತ್ತಿಂದ ಎಷ್ಟು 5 ದಿವಸ ಕಾಲ ಈ ಒಂದು ಹೆಲಿಕಾಪ್ಟ್ರು ನಡೀತದೆ. ಸಾರ್ವಜನಿಕರು ಮತ್ತು ಯಾರ್ಯಾರು ಇಂಟ್ರೆಸ್ಟ್ ಇದ್ದಾರೆ ಅವರೆಲ್ಲ ಹತ್ಲಿಕ್ಕೆ ಅವಕಾಶ ಇದೆ. ಒಂದು ರೌಂಡು ಸುಮಾರು 10 ಕಿಲೋಮೀಟ್ರ್ ಹೋಗಿ ಬರ್ತಾರೆ. 10 ಕಿಲೋಮೀಟ್ರ್ ಹೋಗಿ ಹತ್ತತ್ರ ಬಹುಶಃ ಇದೆಲ್ಲ ತಿರ್ಸ್ಕೊಂಡ್ ಬರ್ತಾರೆ. ಇನ್ನೂ ಜಾಸ್ತಿ ಬೇಕಂತ ಹೇಳಿದ್ರೆ ಡ್ಯಾಮ್ ಅವ್ರಿಗೆ ತೊಗೊಂಡು ಹೋಗ್ತಾರೆ. ಅದಕ್ಕೆ ಸಪ್ರೇಟಾಗಿ ದುಡ್ಡು ಇಟ್ಟಿದ್ದಾರೆ ಅಂತ ಕಾಣುತ್ತೆ. ಒಟ್ಟಿನಲ್ಲಿ ಸಾಗರ ಜನತೆಗೆ ಒಂದು ಅವಕಾಶ ತಂದು ಕೊಟ್ಟಿದ್ದೀವಿ. ಎಲ್ಲ ಕಡೆ ಮಾಡ್ತಾರೆ ಈಗ ಹೆಲಿ ಟೂರಿಸಮ್ ಅಂತ ಹೇಳಿ ಮೊನ್ನೆ ಕಾರವಾರದಲ್ಲಿ ಮಾಡಿದ್ರು, ಇವತ್ತು ನಾವು ಇಲ್ಲಿ ಮಾಡಿದ್ದೀವಿ. ಒಂದು ಹೊಸ ಕಾನ್ಸೆಪ್ಟ್ ತಂದಿದ್ದೀವಿ, ನೋಡೋಣ ಅಂತೇಳಿ. ಹಾಗಾಗಿ ನೋಡೋಣ, ಪ್ರಯತ್ನ ಪಟ್ಟಿದ್ದಾರೆ ನಮ್ಮ ಕಿರಣ್ ದೊಡ್ಡ ಮನೆ ಮತ್ತು ಅವರ ಸ್ನೇಹಿತರೆಲ್ಲ ಸೇರಿ ಏನೋ ಒಂದು ಜಾತ್ರೆಗೆ ಒಂದು ಪ್ರಯತ್ನ ಮಾಡ್ಬೇಕಂತ ಮಾಡಿದ್ದಾರೆ. ಒಳ್ಳೇದೇ ಅದು, ಅವೆಲ್ಲ ಮಾಡಬೇಕು. ಒಂದು ಜನರಿಗೆ ಒಂದು ನಿರೀಕ್ಷೆ ಇರುತ್ತೆ, ಒಳ್ಳೇದೇ ಆಗಲಿ. ಪಾಪ ಎಷ್ಟೋ ಜನ ಹೆಲಿಕಾಪ್ಟರ್ ಹತ್ತೇ ಇರಲ್ಲ, ಇಂಥದ್ದೊಂದು ಅವಕಾಶ ಭಾಳ ಇದರಲ್ಲಿ ಒಂದು ಹತ್ಲಿಕ್ಕೆ ಅವಕಾಶ ಇದೆ. ನಾವೇ ಹೆಲಿಕಾಪ್ಟರ್ ಮಾಡ್ಕೊ ಬರ್ಬೇಕಾದ್ರೆ ಅಲ್ಲಿಂದ 4 ಲಕ್ಷ ಬೇಕಾಗುತ್ತೆ ಅಲ್ಲಿಂದ ಬರ್ಬೇಕಾದ್ರೆ, ಬೆಂಗಳೂರಿಂದ ಇಲ್ಲಿ ಬರ್ಬೇಕಾದ್ರೆ. ಹಂಗಾಗಿ ಇಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ, ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಒಳ್ಳೇದಾಗ್ಲಿ, ಶುಭ ಆಗ್ಲಿ. ತಾಯಿ ಮಾರಿಕಾಂಬೆಯಲ್ಲಿ ಕೇಳ್ಕೊಳ್ತಾ ಇದ್ದೀನಿ, ಯಾವುದೇ ವಿಘ್ನ ಇಲ್ದಂಗೆ ಇದು ಚೆನ್ನಾಗಿ ನಡೀಲಿ ಅಂತ ತಾಯಿಯಲ್ಲಿ ಬೇಡ್ತೀನಿ.
ಪೈಲಟ್.